ನನ್ನ ಹೆಸರು ಅಬ್ದುಲ್ ರೌಫ್ ಅಂತೇಳಿ. ನಾನು ಸರ್ಕಾರಿ ಪ್ರೌಢಶಾಲೆ, ಈ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ. ನಮ್ಮಲ್ಲಿ 3 ದಿನಗಳಲ್ಲಿ, ಇದು ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಹೆಸ್ಕತ್ತೂರು ಸರ್ಕಾರಿ ಪ್ರೌಢಶಾಲೆ ಅಂತೇಳಿ. ಇದು ಲೊಕೇಟೆಡ್ ನಿಯರ್ ಶಿರಿಯಾರ. ಕಳೆದ 3 ದಿನಗಳಿಂದ ನಮ್ಮಲ್ಲಿ ಮೈಸೂರು ವಿಭಾಗ ಮಟ್ಟದ ಕ್ರಿಕೆಟ್ ಪಂದ್ಯಾಟ ಅಂಡರ್ 14 ಮತ್ತು ಅಂಡರ್ 17 ಬಾಲಕ ಬಾಲಕಿಯರು ನಡೀತಾ ಇದೆ. ಬಹಳ ವ್ಯವಸ್ಥಿತವಾಗಿ ನಮ್ಮ ಜಿಲ್ಲಾ ಶಿಕ್ಷಣ ಇಲಾಖೆಯ ಪರವಾಗಿ, ಅಂದರೆ ನಮ್ಮ ದೈಹಿಕ ಶಿಕ್ಷಣ ಪರಿವೀಕ್ಷಣಾಧಿಕಾರಿಗಳು ಹಾಗೆ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಯವರೆಲ್ಲ ಸೇರಿಕೊಂಡು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರಾದಂಥ ಶ್ರೀಯುತ ಜಯಪ್ರಸಾದ್ ಶೆಟ್ಟಿಯವರ ನೇತೃತ್ವದಲ್ಲಿ ಎಲ್ಲ ಶಿಕ್ಷಕರ ಒಂದು ಸಹಭಾಗಿತ್ವದಲ್ಲಿ ನಮ್ಮ ಸಮೀಪದಲ್ಲಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆಸ್ಕತ್ತೂರಿನ ಮತ್ತು ಇದೆಲ್ಲದರ ಸಹಭಾಗಿತ್ವದಲ್ಲಿ ಬಹಳ ಯಶಸ್ವಿಯಾಗಿ ಕಳೆದ 2 ದಿನಗಳಿಂದ ಪಂದ್ಯಾಟ ನಡೆದಿದೆ.
Hello, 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 mic testing 1 2 3, hello, hello,
ಇವತ್ತು ಮೂರನೇ ದಿನದ ಪಂದ್ಯಾಟ ನಡೀತಾ ಇದೆ. semifinal ಮತ್ತು ರೋಚಕವಾದಂಥ ಒಂದು ಫೈನಲ್ ಪಂದ್ಯಾಟ ಇವತ್ತು ನಡೀಲಿಕ್ಕಿದೆ. ಹಾಗೆ ಅಂಡರ್ 17 ನಮ್ಮ ಸಮೀಪದ Bitkalkatte KPS Karnataka public school Bitkalkatte ಅಲ್ಲಿ ನಡೀತಾ ಇದೆ.
hello,
ಸೊ ಈ 3 ದಿನಗಳ ಕ್ರಿಕೆಟ್ ಪಂದ್ಯಾಟ ಸಂಪನ್ನಗೊಳ್ಳುವಲ್ಲಿ ನಮ್ಮೆಲ್ಲ ಊರಿನವರು, SDMC ಅವರು, ನಮ್ಮ ದಾನಿಗಳು ನಮ್ಮ ಜೊತೆಗೆ ಸಹಕರಿಸಿದ್ದಾರೆ, ಜನಪ್ರತಿನಿಧಿಗಳು ಇವರೆಲ್ಲರೂ ಸಹಕರಿಸಿದ್ದಾರೆ.
hello. ಮೈಸೂರು ವಿಭಾಗ ಮಟ್ಟದ 14 ಹಾಗೂ 17ರ ವಯೋಮಾನದ ಕ್ರಿಕೆಟ್ ಪಂದ್ಯಾಟದ.
ಸೊ ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಪ್ರೀತಿಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ.